ಸರ್, ಈಗ ರಾಜ್ಯಾಧ್ಯಕ್ಷರಾಗಲಿಕ್ಕೆ ಹೊಸ ರಾಜ್ಯಾಧ್ಯಕ್ಷ ಕೇವಲ ನಮ್ಮ ಕರ್ನಾಟಕದಲ್ಲೆಲ್ಲ, ಇಡೀ ದೇಶದಲ್ಲಿ ಆಗ್ತಾ ಇದೆ. ನಮ್ಮಲ್ಲಿ ಪ್ರತಿ ಮೂರು ವರ್ಷಕ್ಕೊಂದ್ಸಲ ಮಂಡಳ ಅಧ್ಯಕ್ಷರಿಂದ ರಾಷ್ಟ್ರೀಯ ಅಧ್ಯಕ್ಷರವರೆಗೆ ಬದಲಾವಣೆ ಆಗ್ತಾ ಇದೆ ನಮ್ಮ ನಿಯಮದ ಪ್ರಕಾರ. ನಮ್ಮ ತಾಲೂಕದಲ್ಲಿನೂ ಚೇಂಜಸ್ ಆಯಿತು. ಎರಡನೇ ಅವಧಿಗೆ ಎಲ್ಲರೂ ಒಪ್ಪಿಗೆ ಕೊಟ್ಟರೆ ಎರಡನೇ ಅವಧಿಗೆ ಅವ್ರು ಮುಂದುವರಿಬೋದು, ಇಲ್ಲಾಂದ್ರೆ ಅದು ಇರೋದೇ ಮೂರು ವರ್ಷ. ಇಡೀ ಇಡೀ ನಮ್ಮ ರಾಜ್ಯಕ್ಕೆ ಅಷ್ಟೇ ಸೀಮಿತ ಅಲ್ಲ, ಒಂದು ಮಂಡಳದಿಂದ ರಾಷ್ಟ್ರೀಯ ಪಕ್ಷದವರೆಗೆ. ಇವತ್ತು ನಮ್ಮ ನಡ್ಡಾಜಿ ಅವರನ್ನು ಚೇಂಜ್ ಆಗ್ತಾ ಇದ್ದಾರೆ. ಆ ರೀತಿ ನಮ್ಮ ಜಿಲ್ಲೆದಲ್ಲಿ ಜಿಲ್ಲಾಧ್ಯಕ್ಷರು ಚೇಂಜ್ ಆಗ್ತಾ ಇದ್ದಾರೆ, ನಮ್ಮ ಮಂಡಳ ಅಧ್ಯಕ್ಷರು ಚೇಂಜ್ ಆಗ್ತಾ ಇದ್ದಾರೆ. ಈ ರೀತಿ ಬದಲಾವಣೆ ಆಗುವಂಥದ್ದು ಇದೆ. ಅವರು ಒಂದನೇ ಅವಧಿಗೆ ಆಗಿದ್ದಾರೆ, ಎರಡನೇ ಅವಧಿಗೆ ಆಗ್ಬೇಕು ಅನ್ನುವಂಥ ಒಂದು ವಿನಂತಿಯನ್ನ ಅವ್ರು ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಅವ್ರು ಮಾಡಬಾರ್ದು ಅನ್ನುವಂಥ ಒಂದು ಓಪನ್ ಆಗಿರುವಂಥ ಒಂದು ಟೀಮನ್ನು ಸಹಿತ ಬೇರೆದವ್ರು ಮಾಡ್ಬೇಕು ಅನ್ನುವಂಥದ್ದು ಇದೆ. ಅವರು ಅವ್ರು ತಾವು ಕಂಟಿನ್ಯೂ ಆಗ್ಬೇಕು ಅನ್ನುವಂಥದ್ದು ಒಂದು ಟೀಮ್ ಇದೆ, ಅವ್ರು ಆಗ್ಬಾರ್ದು ಅನ್ನುವಂಥದ್ದು ಒಂದು ಟೀಮ್ ಇದೆ. ಮೂರನೇದಾಗಿ ಒಂದು ತಟಸ್ಥ ಗ್ರೂಪ್ನು ಸಹಿತ ಅವರ ಎಲ್ಲಿಯೂ ಸಹಿತ ಅವರು ತಮ್ಮ ನಿರ್ಧಾರವನ್ನ ಇದ್ದಾರು ಮುಂದುವರಿಬೇಕು ಅಥವಾ ಬದಲಾವಣೆ ಮಾಡ್ಬೇಕು ಅನ್ನುವಂಥದ್ದನ್ನು ಓಪನ್ ಆಗಿ ಮೀಡಿಯಾ ಮುಂದೆ ಹೇಳಿಲ್ಲ. ಅದಕ್ಕೆ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದ್ರೆ, ನಮ್ಮ ರಾಷ್ಟ್ರೀಯ ನಾಯಕರು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಮತ್ತು ಬೇರೆ ಬೇರೆ ರಾಜ್ಯದಲ್ಲಿ ಸಹಿತ ಈ ಬದಲಾವಣೆಗಳು ಏನೇನು ಆಗ್ತಾ ಇದೆ ಅನ್ನೋಂಥ ಬಗ್ಗೆ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಈ ಕೇಂದ್ರದಲ್ಲಿ ಒಂದು ಪಾರ್ಲಿಮೆಂಟ್ ಸೆಷನ್ ನಡೀತಾ ಇರೋದ್ರಿಂದ, ಬಜೆಟ್ ಸೆಷನ್ ನಡೀತಾ ಇರೋದ್ರಿಂದ ಮತ್ತು ಡೆಲ್ಲಿ ಎಲೆಕ್ಷನ್ ನಿನ್ನೆ ಆಗಿ ನಾಳೆ ರಿಸಲ್ಟ್ ಇದೆ, ಅದನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಹತ್ತನೇ ತಾರೀಕಿನ ನಂತರ ಅವರೊಂದು ಸೂಕ್ತವಾಗಿರುವಂಥ ಎರಡು ಎರಡು ಗ್ರೂಪಿಗೂ ಅನ್ಯಾಯ ಆಗ್ಲಾರ್ದಂತೆ ಅವ್ರು ಮಾಡ್ತಾರೆ ಅನ್ನುವಂಥದ್ದು ನಮ್ಗೆ ವಿಶ್ವಾಸ ಇದೆ. ನಾವು ಏನೇ ಇರಬೇಕು ಇವ್ರು ಇರಬಾರ್ದು ಅನ್ನುವಂಥದ್ದು ನಾವು ಏನೇ ಡಿಸಿಷನ್ ತಗೊಂಡ್ರು ನಮ್ಮ ಕರ್ನಾಟಕ ರಾಜ್ಯದ ಯಾರನ್ನೂ ಕೇಳಿ ಅವ್ರು ನಿರ್ಧಾರ ತೆಗೆದುಕೊಳ್ಳೋದಿಲ್ಲ. ಯಾರಾದ್ರೂ ನಮ್ಗೆ ಕೇಳಿ ಅವ್ರು ನಿರ್ಧಾರ ತಗೋತಾರೆ ಅನ್ನೋಂಗಿದ್ರೆ ತಪ್ಪದು. ತಮ್ಮದೇ ಆಗಿರುವಂಥ ಇಂಟೆಲಿಜೆನ್ಸಿ ಸರ್ವೆ ರಿಪೋರ್ಟ್ ಪ್ರಕಾರ ಅಥವಾ ತಮ್ಮದೇ ಆಗಿರುವಂಥ ರಾಜಕೀಯ ಅನುಭವದ ಮೇಲೆ ಅವರು ನಮ್ಮ ರಾಜ್ಯಾಧ್ಯಕ್ಷರ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅವ್ರು ತೆಗೆದುಕೊಂಡಂಥ ಅಧ್ಯಕ್ಷರು ಯಾರೇ ಇರಲಿ, ನಾವು ನಿಷ್ಠಾವಂತ ಪಕ್ಷದ ಕಾರ್ಯಕರ್ತರಾದಂಥವ್ರು, ಪಕ್ಷಕ್ಕೆ ನಿಷ್ಠೆ ಇದ್ದಂಥವ್ರು, ಅದನ್ನು ಒಪ್ಪೋತೀವಿ. ಅವ್ರು ತೆಗೆದುಕೊಂಡ ನಿರ್ಧಾರವನ್ನ ಅವ್ರು ಸಹಕಾರ ಮಾಡಿ ಮುಂದೆ ಹೋಗ್ತೀವಿ.
ತಮ್ಗೇನು ಅವಕಾಶ ಬಂದ್ರೆ ತಾವು ಏನು ವರ್ಷ ಟೈಮ್ ಕೊಡಬಾರ್ದು ಒಂದು ಪಕ್ಷಕ್ಕೆ. ಎರಡು ವರ್ಷ it's long time. ಎರಡೆರಡು ಎಲೆಕ್ಷನ್ ಹೋದ್ರು ಸರ್.
ರಾಜ್ಯ ಕಮಿಟಿಯ ಬಗ್ಗೆ ವರಿಷ್ಠರು, ಕೇಂದ್ರ ವರಿಷ್ಠರಿಗೆ ಒಲವಿಲ್ಲ, ಜಿಲ್ಲೆಯ ಬಿಜೆಪಿ ಬಗ್ಗೆ ರಾಜ್ಯ ಬಿಜೆಪಿ ಒಲವಿಲ್ಲ.
ನೋಡ್ರಿ, ರಾಷ್ಟ್ರೀಯ ನಾಯಕರು ರಾಜಕೀಯ ಅನುಭವದ ಬಗ್ಗೆ ಅವ್ರು ಪಿ ಎಚ್ ಡಿ ಮಾಡಿದಂಥವ್ರು, ನಾವು L K G U K G ಇದ್ದಂಥವ್ರು. ಅವ್ರು ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬಾರ್ದು ಅಂತ ಹೇಳುವಷ್ಟು ದೊಡ್ಡವ್ರು ನಾವಲ್ಲ. ಯಾಕಂದ್ರೆ ಏನೂ ಇರ್ಲಾರ್ದೇನೆ ಇವತ್ತು ಹನ್ನೆರಡನೇ ವರ್ಷದಲ್ಲಿ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ ಕೇಂದ್ರದಲ್ಲಿ ಕಂಟಿನ್ಯೂಸ್ ಆಗಿ.
ಹಣ ಹೇಳ್ತಾರೆ ಸರ್.
ಇಡೀ ನಮ್ಮ ದೇಶದ ನಕ್ಷೆಯಲ್ಲಿ ಅಲ್ಲೊಂದು ಇಲ್ಲೊಂದು ಕಾಂಗ್ರೆಸ್ ಉಳಿದವು ಎಲ್ಲಾನು seventy five percent B J P ಸರ್ಕಾರನೇ ಎಲ್ಲ ರಾಜ್ಯದಲ್ಲಿದೆ. ಇದನ್ನೆಲ್ಲ ಮಾಡ್ತಿರ್ಬೇಕಾದ್ರೆ ಅವ್ರು ಬಹಳ ದೂರಷ್ಟಿದೆ, ಯಾಕೆ ಬಿಟ್ಟಾರ ಅನ್ನೋಂಥದ್ದು ನಮಗೂ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಸರ್, ಹಿಂದ ಕಾಂಗ್ರೆಸ್ ಅವರು ಐವತ್ತೈವತ್ತು ವರ್ಷ ಆದಾಯ.